ನಾನು ನಿಮ್ಮ ಸಹೋದರ ಸ್ಟ್ಯಾನಿ ಪಿಂಟೋ. ಏನೊಂದು ವಿಶೇಷವಾದ ಲೈವ್ ಮಾಡ್ತಾ ಇದ್ದೀನಿ. ಕ್ರೈಸ್ತ ಧರ್ಮ ಪ್ರಚಾರಕ್ಕೆ ಹೋದಾಗ ಗ್ರಾಮಸ್ಥರಿಂದ ಒಂದು ಬೆದರಿಕೆ ಆಗಿರ್ಬೋದು, ಅಲ್ಲಿಂದ ಒಂದು ಓಡಿಸುವಂಥ ಒಂದು ಕಾರ್ಯ ನಡೆದಿದೆ. ಎಲ್ಲಿ ಏನು ನಡೆದಿದೆ ಎತ್ತ ಇದೆ ಅಂತ ನಾವು ನೋಡೋಣ. ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿಯೊಬ್ಬರು ಯಾರೆಲ್ಲ ಲೈವ್ ಜಾಯಿನ್ ಆಗ್ತಾ ಇದ್ದೀರಾ ಪ್ರತಿಯೊಬ್ಬರು ಕೂಡ ಈ ಒಂದು ಲೈವನ್ನ ಶೇರ್ ಮಾಡಿ. ನಿಮ್ಮ ಫೇಸ್ಬುಕ್ಕಲ್ಲಾಗಿರ್ಬೋದು, ವಾಟ್ಸಪ್ಪಲ್ಲಾಗಿರ್ಬೋದು ಶೇರ್ ಮಾಡಿ. ನಮ್ಮ ಸಂವಿಧಾನ ಏನು ಹೇಳ್ತಾ ಇದೆ, ಧರ್ಮ ಪ್ರಚಾರದ ಬಗ್ಗೆ ಏನಿದೆ ಕಾನೂನು, ಓಕೆ, ಇದು ಪ್ರತಿಯೊಬ್ಬರಿಗೂ ಕೂಡ ತಿಳಿಬೇಕಾಗಿದೆ. ಇವತ್ತು ಅನೇಕರಿಗೆ ಗೊತ್ತಿಲ್ಲ ಧರ್ಮ ಪ್ರಚಾರ ಅಂದ್ರೆ ಏನು, ಸಂವಿಧಾನ ಏನ್ ಹೇಳ್ತಾ ಇದೆ, ಆರ್ಟಿಕಲ್ಸ್ಗಳು ಯಾರಿಗೂ ಕೂಡ ಗೊತ್ತಿಲ್ಲ. ಇದ್ರ ಬಗ್ಗೆ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ. ಇವತ್ತು ಕ್ರೈಸ್ತ ಧರ್ಮ ಪ್ರಚಾರ ನಡೆಯುವಾಗ ಅನೇಕ ಕಡೆ ತೊಂದರೆಗಳಾಗ್ತಾ ಇದೆ, ದಾಳಿಗಳು ನಡೀತಾ ಇದೆ, ಹಿಂಸೆಗಳು ನಡೀತಾ ಇದೆ. ಹಾಗಾದ್ರೆ ನಮ್ಮ ಕಾನೂನು ವ್ಯವಸ್ಥೆಯಲ್ಲಿ ಮತ ಪ್ರಚಾರ ಯಾವುದು ಇಲ್ವಾ? ಧಾರ್ಮಿಕ ಪ್ರಚಾರಗಳಿಲ್ವಾ? ಅವರವರ ಧರ್ಮ ಪ್ರಚಾರಗಳು ಮಾಡಬಾರ್ದು. ಹಾಗಾದ್ರೆ ಇದು ಆ, ಕ್ರೈಸ್ತರಿಗೆ ಮಾತ್ರ ಧರ್ಮ ಪ್ರಚಾರ ಮಾಡಬಾರ್ದು ಅನ್ನೋದು ಏನಾದರೂ ಕಾನೂನು ಇದೆಯಾ? ಹಾಗಾಗಿ ಇದೆಲ್ಲವೂ ಕೂಡ ಆ, ಮಾತಾಡಕ್ಕಿದ್ದೀನಿ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಯಾರೆಲ್ಲ ನೀವು ಜಾಯಿನ್ ಆಗ್ತಾ ಇದ್ದೀರಾ ಹೆಚ್ಚಿನ ಸಂಖ್ಯೆಯಲ್ಲಿ ಲೈವ್ನ ಶೇರ್ ಮಾಡಿ ಸ್ನೇಹಿತರೆ. ಪ್ರತಿಯೊಬ್ಬರು ಕೂಡ ಶೇರ್ ಮಾಡಿ, ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ. ಮತ್ತೆ ನಿಮಗೆ ಇರುವಂಥ ಪ್ರಶ್ನೆಗಳಾಗಿರ್ಬೋದು, ಗೊಂದಲ ಆಗಿರ್ಬೋದು, ಪ್ರತಿಯೊಂದು ಕೂಡ ಕಮೆಂಟ್ಸ್ ಮೂಲಕ ನೀವು ತಿಳಿಸ್ಬೋದು. ನೀವು ಅನೇಕರು ಈಗಾಗಲೇ ನೀವು ಜಾಯಿನ್ ಆಗ್ತಾ ಇದ್ದೀರಾ, thank you. John ಅಂತ ಜಾಯಿನ್ ಆಗಿದ್ದೀರಾ. ನಿಮ್ಮ ಹೆಸರುಗಳು ಕೂಡ ನೀವು ಹಾಕ್ಬೋದು ಖಂಡಿತವಾಗಿ. ಯಾರೆಲ್ಲ ಜಾಯಿನ್ ಆಗ್ತೀರಾ, ನಿಮ್ಮ ಸ್ಥಳ ಎಲ್ಲಿಂದ ನೀವು ವಿಡಿಯೋವನ್ನು ನೋಡ್ತಾ ಇದ್ದೀರಾ, ಓಕೆ, ನಿಮ್ಮ ಸ್ಥಳವೂ ಕೂಡ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಈ ಒಂದು ಧರ್ಮ ಪ್ರಚಾರ, ಕ್ರೈಸ್ತ ಧರ್ಮ ಪ್ರಚಾರಕ್ಕೆ ಏನೆಲ್ಲ ತೊಂದರೆಗಳಾಗ್ತಾ ಇದೆ ಅನ್ನೋದು ನಿಮಗೆ ಗೊತ್ತಿದೆ. ನಿಮಗೇನಾದರೂ ತೊಂದರೆ ಆಗ್ತಾ ಇದೆ, ನೀವು ಹೋಗಿರೋ ಸ್ಥಳಕ್ಕೆ, ಸ್ಥಳದಲ್ಲಿ ಕೂಡ ನಮಗೂ ಕೂಡ ತೊಂದರೆ ಆಗಿದೆ, ನಮ್ಮ ಸಭೆಗಳಿಗೂ ಕೂಡ ತೊಂದರೆ ಆಗಿದೆ ಅನ್ನೋದಾದ್ರೆ ನೀವು ಖಂಡಿತವಾಗಿ ಕಮೆಂಟ್ ಬಾಕ್ಸ್ನಲ್ಲಿ ನೀವು ಕಮೆಂಟ್ ಮಾಡ್ಬೋದು, ತಿಳಿಸ್ಬೋದು. ಓಕೆ, ಇಲ್ಲ ನಮಗೆ ಕರೆ ಮಾಡಿ ಆದರೂ ನೀವು ಹೇಳ್ಬೋದು. ನಮ್ಮ ನಂಬರಿಗೆ nine double eight six seven five nine eight four one ಈ ನಂಬರಿಗೆ ನೀವು ಕರೆ ಕೂಡ ನೀವು ಮಾಡ್ಬೋದು. Thank you brother. ಸಂವಿಧಾನದಲ್ಲಿ ಅವಕಾಶ ಇದೆ ಸರ್. ಓಕೆ, ಸಂವಿಧಾನದಲ್ಲಿ ಅವಕಾಶ ಇದೆ. ಏನು ತೊಂದರೆ ಆಗ್ತಾ ಇದೆ ಇವತ್ತು ಕಮ್ಯುನಿಟಿ ಕ್ರೈಸ್ತ ಬಾಂಧವರಿಗೆ ತೊಂದರೆಗಳಾಗ್ತಾ ಇದೆ ಬಹಳಷ್ಟು ಕಡೆ. ಧರ್ಮ ಪ್ರಚಾರ ಹೋಗುವಾಗ ನೋಡಿ, ಡಿಸೆಂಬರ್ ತಿಂಗಳಲ್ಲಿ ಒಂದು ಕ್ರಿಸ್ಮಸ್, ಓಕೆ, ಕ್ರಿಸ್ಮಸ್ ಸಂದರ್ಭದಲ್ಲಿ ಎಷ್ಟೆಲ್ಲ ದಾಳಿಗಳಾಗಿದೆ ಎಷ್ಟೋ ಕಡೆ. ಆದರೂ ಕೂಡ ಕ್ರಿಸ್ಮಸ್ ಬಂದು ಬಹಳ ವಿಜೃಂಭಣೆಯಿಂದ ಆಗಿದೆ ಈ ಬಾರಿ. ಓಕೆ, ಬಹಳ ವಿಜೃಂಭಣೆಯಿಂದ ಎಲ್ಲೆಡೆ, not only ಆ, ಇದು ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಭಾರತ ದೇಶ ದೇಶದಲ್ಲಿ ಮಾತ್ರ ಅಲ್ಲ, ಪ್ರಪಂಚದಾದ್ಯಂತ ಕ್ರಿಸ್ಮಸ್ ಬಹಳ ಅದ್ಧೂರಿಯಾಗಿದೆ. ಇದು ಕ್ರೈಸ್ತರು ಮಾತ್ರ ಅಲ್ಲ, ಎಲ್ಲ ಬಹಳ ಬೇರೆ ಬೇರೆ ಸಮುದಾಯದವರು ಕೂಡ ಈ ಒಂದು ಹಬ್ಬವನ್ನ ಬಹಳ ವಿಜೃಂಭಣೆಯಿಂದ ಮಾಡಿದ್ದಾರೆ ಈ ಬಾರಿ. ಓಕೆ, ತೊಂದರೆಗಳಾಗಿರ್ಬೋದು, ಅನೇಕ ಕಡೆ ಆಗಿರ್ಬೋದು. ಯಾಕಂತ ಹೇಳಿದ್ರೆ ಇದು ಒಂದು ಬಹುಸಂಖ್ಯಾತರ ಒಂದು ಹಬ್ಬ ಆಗಿದೆ ಒಂದು ಕ್ರಿಸ್ಮಸ್. ಓಕೆ, ಇಡೀ ಪ್ರಪಂಚದ ಎಲ್ಲೆಡೆ ಎಲ್ಲೆಡೆ ಎಲ್ಲರೂ ಕೂಡ ಇದನ್ನ ಹಬ್ಬವನ್ನ ಮಾಡ್ತಾ ಇದ್ದಾರೆ, ಜಾತಿ ಧರ್ಮವನ್ನ ಬಿಟ್ಟು. ಮೊನ್ನೆ ಒಂದು ವಿಡಿಯೋ ಕೂಡ ನಾನು ಹಾಕಿದ್ದೆ, ಆ ಸಾಯಿಬಾಬಾರವರು ಅವರ ಒಂದು ಇದ್ರಲ್ಲಿ ಆ ಆ ಇದರಲ್ಲಿ ಬಂದು ಕ್ರಿಸ್ಮಸ್ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಬಹಳಷ್ಟು ಫೋಟೋಸ್ಗಳನ್ನು ಹಾಕಿದ್ದೆ, ವಿಡಿಯೋ ಕೂಡ ಹಾಕಿದ್ದೆ. ಅವರು ಒಂದು ಮಾತು, ಅವರಿಲ್ಲ ಇವಾಗ, ಆದ್ರೂ ಕೂಡ ಅವ್ರು ಮಾತಾಡಿರುವಂತ ಮಾತು, ಇದು ಕ್ರೈಸ್ತ ಧರ್ಮಕ್ಕೆ ಸೀಮಿತ ಆಗಿರುವಂತದ್ದು ಹಬ್ಬ ಅಲ್ಲ ಕ್ರಿಸ್ಮಸ್. ಇದು ಕ್ರೈಸ್ತ ಧರ್ಮವಾಗಿರ್ಲಿ, ಮುಸಲ್ಮಾನ ಆಗಿರಲಿ, ಹಿಂದೂ ಧರ್ಮವಾಗಿರ್ಲಿ, ತಾರತಮ್ಯ ಮಾಡದೆ, ಭೇದ ಭಾವ ಮಾಡದೆ ಈ ಹಬ್ಬವನ್ನ ಎಲ್ಲರೂ ಕೂಡ ಮಾಡಬೇಕು ಅಂತ ಹೇಳಿ ಅವ್ರು ಹೇಳಿರುವಂತ ಒಂದು ಮಾತು, ಅದನ್ನ ನಾನು ಹಾಕಿದ್ದೆ, ನಾನು ಶೇರ್ ಮಾಡಿದ್ದೆ. ಓಕೆ, ಪ್ರತಿಯೊಬ್ರು ಕೂಡ ನೀವು ನೋಡ್ಬೋದು ಸ್ನೇಹಿತರೆ. ಇವತ್ತು ಮುಖ್ಯವಾದ ವಿಷಯ ನಾನು ಏನ್ ಹೇಳಕ್ ಬರ್ತಾ ಇದ್ದೀನಿ, ಆ ಕ್ರೈಸ್ತರು ಧರ್ಮ ಪ್ರಚಾರಕ್ಕೆ ಹೋಗುವಾಗ ಹಲ್ಲೆಗಳು, ದಾಳಿಗಳಾಗೋದನ್ನ ನಾನು ನೋಡ್ತಾ ಇದ್ದೀನಿ ಇವತ್ತಿನ ದಿನ. ನಾನೊಂದು ವಿಡಿಯೋ ನೋಡಿದೆ ನಾನು. ಓಕೆ, ಇದು ಆ ದಾವಣಗೆರೆಯಲ್ಲಿ ದಾವಣಗೆರೆಯಲ್ಲಿ ಆಗಿರುವಂತ ಒಂದು ವಿಷಯ ಇದು. ದಾವಣಗೆರೆಯಲ್ಲಿ ಏನಾಗಿದೆ ಅಂತೇಳಿ ನೀವು ಅನೇಕ ಕಡೆ ನೋಡಿರ್ಬೋದು, ವಿಡಿಯೋಗಳು ನೀವು ಕೂಡ ನೋಡಿರ್ಬೋದು. ನೋಡಿ, ತೋರಿಸ್ತೀನಿ
ರೊಚ್ಚಿಗೆದ್ದ ಹಿಂದೂಗಳಿಂದ ಪ್ರಚಾರಕರಿಗೆ ಹಿಗ್ಗಾಮುಗ್ಗಾ ತರಾಟೆ.
ನೋಡಿ
ಡೈರೆಕ್ಟ್ ಒಳಗ್ ಹೋಗ್ತಾನೆ.
ನೋಡಿ
ಈಗ ಎಷ್ಟು ದೌಲತ್ ಐತಲ್ಲ ನೀ ದೌಲತ್.
ನೋಡಿ ಸ್ನೇಹಿತರೆ,
ಕ್ರೈಸ್ತರೇ ಇಲ್ಲದ ಊರಿನಲ್ಲಿ ಧರ್ಮ ಪ್ರಚಾರಕ್ಕೆ ಬಂದ ಕ್ರಿಶ್ಚಿಯನ್ ಮತ ಪ್ರಚಾರಕರು ಇವರನ್ನ ಪ್ರಶ್ನೆ ಮಾಡಿ ಗ್ರಾಮದಿಂದ ಓಡಿಸಿದ ಗ್ರಾಮಸ್ಥರು.
ನೋಡಿ, ಗ್ರಾಮದಿಂದ ಓಡಿಸಿದಾರಂತೆ.
ಇಂಥದೊಂದು ಘಟನೆ ದಾವಣಗೆರೆಯ ನ್ಯಾಮತಿ ತಾಲೂಕಿನ ಕಂಚಿಕೊಪ್ಪ ಗ್ರಾಮದಲ್ಲಿ ನಡೆದಿದೆ ಕಣ್ರಿ.
ಕಂಚಿಕೊಪ್ಪ ದಾವಣಗೆರೆ ಎಂಬ ಸ್ಥಳದಲ್ಲಿ ಇದು ನಡೆದಿದೆ.
ಡೈರೆಕ್ಟ್ ಒಳಗ್ ಹೋಗ್ತಾನೆ. ಯಾರು ಏನೇನ್ ಮಾಡ್ದಾನ ಇವನೇ ಕಾರಣ ನಮ್ರ ಕಂಚದಾಗ. ಈಗ ಎಷ್ಟು ದೌಲತ್ ಐತಲ್ಲ ನೀ ದೌಲತ್.
ನೋಡಿ ಯಾವ ರೀತಿ ದೌರ್ಜನ್ಯವನ್ನು ಅವನು ಮಾಡ್ತಾ ಇದ್ದಾರೆ ಇವತ್ತು ನೋಡಿ.
ವೈರಸ್ ಆಗ್ಬೇಕು, ಇದೇ ಆಗ್ಬೇಕು, ಇವೆಲ್ಲ ಯಾಕ್ ಬೇಕು?
ಹನ್ನೆರಡು ಜನರಿದ್ದ ತಂಡದಿಂದ ಬೈಬಲ್ ಪುಸ್ತಕ, ಕರಪತ್ರ ಹಂಚಿ ಪ್ರಚಾರ ಮಾಡುತ್ತಿದ್ರು. ಮನೆ ಮನೆಗೆ ತೆರಳಿ ಕ್ರಿಶ್ಚಿಯನ್ ಧರ್ಮದ ಪ್ರಾಮುಖ್ಯತೆ ಮತ್ತು ಯೇಸುವಿನ ಪವಾಡದ ಬಗ್ಗೆ ಹೇಳುತ್ತಿದ್ದರೆಂದು ಗ್ರಾಮಸ್ಥರು ಆರೋಪ ಮಾಡಿದ್ದಾರೆ.
ಅಲ್ಲ ರೀ, ಬೈಬಲ್ ಧರ್ಮ ಪ್ರಚಾರ ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಲಿಂಕ್ ಕೂಡ ನಾನು ಬೇಕಾದ್ರೆ ನಾನು ಕಳಿಸ್ತೀನಿ, ನಾನು ಹಾಕ್ತೀನಿ ನಾನು ಫೇಸ್ಬುಕ್ ಅಲ್ಲಿ. ಬೈಬಲ್ ಧರ್ಮ ಪ್ರಚಾರ ಮಾಡಬಾರ್ದು ಅಂತೇಳಿ ಯಾವ ಕಾನೂನು ಹೇಳಿದೆ ಹೇಳಿ ನೋಡೋಣ. ಇವತ್ತು ನಾವು ನೋಡ್ತಿದೀವಿ ಅನೇಕ ಕಡೆ ರಸ್ತೆಯಲ್ಲಿ ಭಗವದ್ಗೀತೆ ನಾವು ಕೊಡುವಂಥದ್ದನ್ನ ನಾವು ನೋಡ್ತಾ ಇದೀವಿ, ಅನೇಕ ಕಡೆ ಕೊಡ್ತಾ ಇದ್ದಾರೆ. ಕುರಾನ್ ಕೊಡೋದನ್ನ ನಾವು ನೋಡ್ತಾ ಇದೀವಿ, ಅನೇಕ ಕಡೆ ಕೊಡ್ತಾ ಇದ್ದಾರೆ. ಇವತ್ತು ಬೈಬಲ್ ಕೊಡ್ತಾ ಇದಾರೆ ಅಂದಿದ ತಕ್ಷಣ ಭಯ ಸ್ಟಾರ್ಟ್ ಆಗುತ್ತಾ ಏನು ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ಬೈಬಲ್ ಕೊಟ್ರೆ ಏನಾದ್ರು ಭಯನಾ ನಿಮಗೆ? ರೀ, ನಿಮಗೆ ಬೇಡ ಅಂದ್ರೆ, ಅವಶ್ಯಕತೆ ಇಲ್ಲ ಅಂದ್ರೆ ತಗೊಳಕ್ ಹೋಗ್ಬೇಡಿ. ಧರ್ಮ ಪ್ರಚಾರ ಮಾಡುವುದು ಕಾನೂನು ಕೊಟ್ಟಿರುವ ಒಂದು ಹಕ್ಕು, ಅದು ಸಂವಿಧಾನ ಇದೆ, ಪ್ರತಿಯೊಬ್ಬರಿಗೂ ಕೂಡ ಒಂದು ಅವಕಾಶ ಇದೆ.
ಪ್ರತಿಯೊಬ್ಬರಿಗೂ ಕೂಡ ಅವಕಾಶ ಇದೆ, ಮತ ಪ್ರಚಾರ ಮಾಡ್ಬೋದು. ಡಾಕ್ಟರ್ ಬಾಬಾ ಸಾಹೇಬ್ ಕೊಟ್ಟಿರೋ ಒಂದು, ಅಂಬೇಡ್ಕರ್ ಕೊಟ್ಟಿರುವಂತ ಒಂದು ಕಾನೂನಲ್ಲಿ ನಾವು ಧರ್ಮ ಪ್ರಚಾರ ಮಾಡ್ಬೋದು. ಅದನ್ನು ಕೇಳಕ್ಕೆ ಯಾರಿಗೆ ಇದಿದೆ ಹೇಳಿ ನೋಡೋಣ. ಏ ನೀವ್ಯಾರ್ರೀ ಕೇಳೋದಿಕ್ಕೆ? ಇವತ್ತು ಕೇಳ್ತಾ ಇದ್ದೀರಲ್ಲ, ಅನೇಕ ಕಡೆ ಕರ್ನಾಟಕದಲ್ಲಿ, ದಾವಣಗೆರೆ ಮಾತ್ರ ಅಲ್ಲ, ಅನೇಕ ಕಡೆ ಧರ್ಮ ಪ್ರಚಾರಕ್ಕೆ ಹೋದಾಗ ಕ್ರೈಸ್ತ ಧರ್ಮದವರು ನಿಲ್ ನಿಲ್ಲಿಸಿ ನಿಮ್ಮಪ್ಪ ಯಾರು ಅಮ್ಮ ಯಾರು ಅಂತ ಕೇಳೋದು, ಆ ಪುಸ್ತಕಗಳನ್ನ ತಗೊಳ್ಳೋದು, ಆ ಕರಪತ್ರಿಕೆಗಳನ್ನ ತಗೊಳ್ಳೋದು, ಅದ್ರಲ್ಲಿ ಏನಿದೆ ಅಂತ ನೀವು ಓದೋದು, ಇದರಲ್ಲಿ ಸುವಾರ್ತೆ ಆ ಯಾವ ರೀತಿ ಬರ್ದಿದ್ದಾರೆ ಅದನ್ನೆಲ್ಲ ಕೇಳ್ಬಿಟ್ಟು ಇದೇನ್ರಿ ಅನ್ನೋದು ಕೇಳೋದು, ಕ್ವಶನ್ ಮಾಡೋದು. ಯಾರ್ರೀ ನೀವೆಲ್ಲ ಕೇಳೋದಿಕ್ಕೆ? ಯಾರು ನಿಮ್ಗೆ ಅಧಿಕಾರ ಕೊಟ್ಟವ್ರು ಯಾರು? ಸರಿ ಆಯ್ತು, ಅಲ್ಲಿನ ಕಾನೂನು ವ್ಯವಸ್ಥೆ, ಪೊಲೀಸರು ನೀವ್ ಏನ್ ಮಾಡ್ತಾ ಇದ್ದೀರಾ? ಇಷ್ಟೆಲ್ಲ ಘರ್ಷಣೆಗಳು ನಡೆಯುವಾಗ ಏನ್ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಯಾಕೆ ಇದನ್ನ ಕೇಳಕ್ಕಾಗ್ತಾ ಇಲ್ವಾ? ತಡೆ ಹಿಡಿಯಕ್ಕಾಗ್ತಾ ಇಲ್ವಾ? ದಯವಿಟ್ಟು ಕಾನೂನಿನ ಇಲಾಖೆ ಏನಿದೆಯೋ, ಕಾನೂನು ಸರ್ಕಾರ ಏನಿದೆಯೋ, ಕ್ರೈಸ್ತ ಧರ್ಮಕ್ಕೆ ಇವತ್ತು ರೀ ನಾನು ನಿಜವಾಗ್ಲೂ ಕೂಡ ಬಹಳ ಬೇಜಾರು. ಯಾಕಂತ ಹೇಳಿದ್ರೆ ನೋಡಿ, ಇವತ್ತು ನಮ್ಮ ಕಾನೂನು ವ್ಯವಸ್ಥೆ ಹೆಂಗಿದೆ ಅಂತ ಹೇಳಿದ್ರೆ, ನಮ್ಮ ಸರ್ಕಾರ, ನಮ್ಮ ಸಿದ್ದರಾಮಯ್ಯರವರು, ಈ ರಾಜ್ಯದ ಮುಖ್ಯಮಂತ್ರಿಯವರವರು, ಅವರು ಕೂಡ ಮಾತಾಡ್ತಾ ಇಲ್ಲ. ಕ್ರೈಸ್ತರ ಮೇಲೆ ದಾಳಿಯಲ್ಲಿ ನಿರಂತರವಾಗಿ ನಡೀತಾ ಇದೆ, ಅವರು ಕೂಡ ಮಾತಾಡ್ತಾ ಇಲ್ಲ, ಇದ್ರ ಬಗ್ಗೆ ವ್ಯಕ್ತಪಡಿಸ್ತಾ ಇಲ್ಲ ಯಾವುದು ಕೂಡ. ಎಲ್ಲೆಲ್ಲಿ ದಾಳಿಗಳು ನಡೀತಾ ಇದೆ, ಈ ರೀತಿಯ ಕ್ರೈಸ್ತರ ಮೇಲೆ ದಾಳಿ ನಡೀತಾ ಇದೆ, ಒಂದು ಸಮುದಾಯದ ವಿರುದ್ಧವಾಗಿ, ಒಂದು ಶಾಂತಿಯುತವಾದ ಸಮುದಾಯದ ಮೇಲೆ ಯಾಕೆ ಯುದ್ಧ ಮಾಡ್ತಾ ಇದ್ದೀರಾ? ಯಾಕೆ ಘರ್ಷಣೆಗಳನ್ನ ತರ್ತಾ ಇದ್ದೀರಾ? ಕೋಮು ಗಲಭೆ ಮಾಡ್ತಾ ಇದ್ದೀರಾ? ಯಾಕೆ ಅವರಿಗೆ ತೊಂದರೆಗಳನ್ನು ಉಂಟು ಮಾಡ್ತಾ ಇದ್ದೀರಾ ಅಂತೇಳಿ ಮಾಧ್ಯಮದ ಮೂಲಕ ಮಾತಾಡಬಹುದು. ಮಾತಾಡೋದು ಮಾತ್ರ ಅಲ್ಲ, ಪೊಲೀಸ್ ಇಲಾಖೆಗೆ ತಿಳಿಸಿ ಎಲ್ಲೆಲ್ಲಿ ಈ ರೀತಿಯ ಘಟನೆಗಳು ನಡೀತಾ ಇದೆ ಅವ್ರನ್ನ ವಶಕ್ಕೆ ತಗೊಳ್ಳಿ ಅಂತೇಳಿ ಮಾತಾಡ್ಬೋದು. ಯಾಕೆ ಮಾತಾಡ್ತಾ ಇಲ್ಲ? ಯಾಕೆ ತಗೊಳ್ತಾ ಇಲ್ಲ? ಮಾತಾಡ್ಬೋದಲ್ವಾ ಹಾಗಾದ್ರೆ? ನಮ್ ಕ ನಮ್ಮ ಸರ್ಕಾರಕ್ಕೆ ದಮ್ಮಿಲ್ವಾ ಹಾಗಾದ್ರೆ? ದಮ್ಮಿಲ್ವಾ ಹಾಗಾದ್ರೆ? ಯಾಕ್ರಿ ಸರ್ಕಾರ ನಡೆಸ್ಬೇಕಾಗಾದ್ರೆ? ಜನಗಳಿಂದ ಜನಗಳಿಗೋಸ್ಕರ ಅಂತ ಹೇಳ್ತೀರಾ? ಆ ಶಾಂತಿ ಸಹಬಾಳ್ವೆಯಿಂದ ಹೋಗುವಂತ ನಾವು ಸರ್ಕಾರ ಅಂತ ಹೇಳ್ತೀರಾ? ನಾವೆಲ್ಲರೂ ಒಂದಾಗಿ ಹೋಗ್ಬೇಕು ಅಂತ ನೀವು ಹೇಳ್ತೀರಾ? ಎಲ್ಲಾ ಸಮುದಾಯದಿಂದ ಎಲ್ಲಾ ಸಮುದಾಯದವ್ರನ್ನ ನಾವು ಒಂದೇ ರೀತಿಯಲ್ಲಿ ನೋಡ್ತೀನಿ, ಈಕ್ವಾಲಿಟಿ ನೋಡ್ತೀವಿ, ಅಲ್ಪಸಂಖ್ಯಾತರಿಗೆ ತೊಂದರೆ ಆಗದಂತೆ ನಾವು ನೋಡ್ಕೊಳ್ತೀವಿ, ಇದೆಲ್ಲವೂ ಕೂಡ ನೀವು ಹೇಳ್ತೀರಾ ಅಲ್ವಾ? ಹಾಗಾದ್ರೆ ಕ್ರೈಸ್ತ ಧರ್ಮಕ್ಕೆ ಈ ರೀತಿಯಾಗಿ ತೊಂದರೆಗಳು ಬಂದಾಗ ಎಲ್ಲಿ ಹೋಗ್ತೀರಾ ರೀ? ಕ್ರಿಸ್ಮಸ್ ಬಂದಾಗ ಚರ್ಚ್ಗಳಿಗೆ ಹೋಗ್ತೀರಲ್ರಿ, ಚರ್ಚ್ಗಳಿಗೆ ಹೋಗಿ ನಿಂತ್ಕೊಂಡು ಮಾತಾಡ್ತೀರಾ, ಉದ್ದುದ್ದ ಭಾಷಣಗಳನ್ನ ಮಾಡ್ತೀರಾ. ಹ ನಮ್ಮ ಮೋದಿಯವರು ಕೂಡ ದೊಡ್ಡ ದೊಡ್ಡ ಭಾಷಣಗಳನ್ನ ಮಾಡ್ತಾರೆ. ಯಾಕೆ ಎಲೆಕ್ಷನ್ ಹತ್ರ ಬಂತು ಅಂತನಾ? ರೀ, ಎಲೆಕ್ಷನ್ಗೆ ಮಾತ್ರ ನಾವು ಸೀಮಿತನಾ ಕ್ರೈಸ್ತರು? ಹಾಗಾದ್ರೆ ಹೇಳಿ ನೋಡೋಣ. ಹಾಗಾಗಿ ಸ್ನೇಹಿತರೆ, ಹೆಚ್ಚಿನ ಸಂಖ್ಯೆಯಲ್ಲಿ ವಿಡಿಯೋ ಶೇರ್ ಮಾಡಿ. ಯಾರೆಲ್ಲ ನೀವು ನೋಡ್ತಾ ಇದ್ದೀರಾ, ನಿಮ್ಮ ಹೆಸರು, ಸ್ಥಳ ಕಮೆಂಟ್ ಮಾಡಿ. ಪ್ರತಿಯೊಬ್ಬರು ಕೂಡ ಈ ವಿಡಿಯೋವನ್ನ ನೀವು ಶೇರ್ ಮಾಡಲೇಬೇಕು, ಕಡ್ಡಾಯವಾಗಿ ನೀವು ಶೇರ್ ಮಾಡಲೇಬೇಕು ಪ್ರತಿಯೊಬ್ಬರು ಕೂಡ. ಯಾಕಂತ ಹೇಳಿದ್ರೆ ಇವತ್ತು ಸಮುದಾಯದ ಮೇಲೆ ಹಲ್ಲೆ ನಡೀತಾ ಇದೆ, ಇದನ್ನು ಹೇಳೋಂಥವ್ರಿಲ್ಲ, ಕೇಳೋಂಥವ್ರಿಲ್ಲ. ಆದ್ರೆ ಕ್ರೈಸ್ತ ಧರ್ಮದಲ್ಲಿರುವಂಥ ನಾಯಕರಿಗೆ ಧ್ವನಿನೇ ಇಲ್ಲ ಇವತ್ತಿನ ದಿನ. ಮುಖ್ಯವಾಗಿ ಹೇಳ್ಬೇಕಂದ್ರೆ ಸಂಘ ಸಂಸ್ಥೆಗಳನ್ನ ನಾವು ಮಾಡ್ಕೊಂಡಿರ್ತೀವಿ, ಆ ಅಧಿಕ ಒಂದು ದೊಡ್ಡ ದೊಡ್ಡ ಪೋಸ್ಟ್ಗಳನ್ನ, ಹುದ್ದೆಗಳನ್ನ ನಾನು ಸಮುದಾಯಕ್ಕೋಸ್ಕರ ನಾನು ಏನಾದ್ರೂ ಮಾಡ್ತೀನಿ ಅಂತೇಳಿ ಹುದ್ದೆಗಳನ್ನ ನಾವು ತಗೊಂಡಿರ್ತೀವಿ. ನಾವು ಸಮುದಾಯಕ್ಕೋಸ್ಕರ ನಾನು ನಿಲ್ಬೇಕು, ಮಾಡ್ಬೇಕು ಅಂತೇಳಿ ಪೋಸ್ಟ್ಗಳನ್ನ ತಗೊಳ್ತೀರಾ. ಆ ಪೋಸ್ಟ್ಗಳಿಗೋಸ್ಕರ ನೀವು ಆ ಅಧಿಕಾರ ಅಧಿಕಾರಿಗಳ ಒಂದು ಇದು ಮಾಡೋಕ್ಕೋಸ್ಕರ, ಅಧಿಕಾರಕ್ಕಾಗಿ ದೊಡ್ಡ ದೊಡ್ಡ ಬೇರೆ ಬೇರೆ ನಾಟಕಗಳನ್ನು ನೀವು ಮಾಡ್ತೀರಾ. ಇವತ್ತು ಸಮುದಾಯಕ್ಕೆ ಒಂದು ತೊಂದರೆ ಆಗ್ತಾ ಇದೆ ಅಂತ ಹೇಳಿದಾಗ ಎಲ್ಲೋಯ್ತು ನಿಮ್ಮ ಧ್ವನಿ? ಯಾಕೆ ಮಾತಾಡಕ್ ಆಗ್ತಾ ಇಲ್ಲ? ಏನಾಯ್ತು ನಿಮ್ಮ ಧ್ವನಿಗೆ ಹಾಗಾದ್ರೆ ಹೇಳಿ ನೋಡೋಣ. ಸಮುದಾಯಕ್ಕೆ, ಕ್ರೈಸ್ತ ಸಮುದಾಯಕ್ಕೆ ತೊಂದರೆಗಳಾದಾಗ ಯಾರ್ರೀ ಮಾತಾಡ್ಬೇಕಾಗಾದ್ರೆ? ಇದ್ರ ವಿರುದ್ಧವಾಗಿ ಯಾರ್ರೀ ನಿಲ್ಬೇಕು? ಸಾಮಾನ್ಯ ಜನರುಗಳು ನಿಲ್ಲಕ್ಕಾಗುತ್ತೇನ್ರಿ ಹೋಗಿ? ಅವ್ರ ಮನೆ ಮಠಗಳನ್ನ ಬಿಟ್ಟು ಅವ್ರು ನಿಲ್ಲಕ್ಕಾಗುತ್ತಾ? ಆ ಅವ್ರ ಬೀದಿಗೆ ಬಂದು ನಿಲ್ಲಕ್ಕಾಗುತ್ತಾ? ನೀವು ನಿಲ್ಬೇಕ್ರಿ, ಬೀದಿಗೆ ಬಂದು ನಿಲ್ಬೇಕು. ನಮ್ಮ ಸಮುದಾಯಕ್ಕೆ ತೊಂದರೆ ಆಗ್ತಾ ಇದೆ, ಕ್ರೈಸ್ತ ಸಮುದಾಯಕ್ಕೆ ತೊಂದರೆ ಆಗ್ತಾ ಇದೆ ಅಂತೇಳಿ ಮುಖ್ಯಮಂತ್ರಿ, ನಾನು ಕೆಲವರ ಹೆಸರುಗಳನ್ನ ಹೇಳ್ಬೋದು, ನಿಜ ಕೂಡ ನನಗೆ ನಾಚಿಕೆ ಆಗ್ತಾ ಇದೆ ಹೆಸರು ಹೇಳ್ಗಳು ಹೆಸರುಗಳು ಹೇಳೋದಿಕ್ಕೆ. ಮಾತಾಡ್ಬೇಕು, ಮುಖ್ಯಮಂತ್ರಿಗಳವ್ರ ಹತ್ರ ಮಾತಾಡ್ಬೇಕು. ಏನಾಗ್ತಾ ಇದೆ ಇವತ್ತು ಕ್ರೈಸ್ತ ಸಮುದಾಯ ಅಲ್ಲಿ ಇಲ್ಲಿ ಸುವಾರ್ತೆ ಸಾರಕ್ ಹೋಗ್ತಾ ಇದ್ದಾರೆ, ಬೈಬಲ್ ಪ್ರಚಾರ ಮಾಡ್ತಾ ಇದ್ದಾರೆ ಅಂದ್ರೆ ರೀ, ಬೈಬಲ್ ಪ್ರಚಾರ ಮಾಡೋದು ನಮ್ಮ ಒಂದು ಸಿದ್ಧಾಂತ ರೀ, ನಮ್ಮ ಒಂದು ಹಕ್ಕು ರೀ. ನಾವು ಸುವಾರ್ತೆ ಸಾರ್ಬೇಕ್ರಿ, ಲೋಕದ ಕಟ್ಟ ಕಡೆಯವರೆಗೂ ಸುವಾರ್ತೆಯನ್ನು ಸಾರಿರಿ ಅಂತ ವಾಕ್ಯದಲ್ಲಿ ಬೈಬಲ್ ಅಲ್ಲಿ ಇದೆ. ನಾವು ಅದನ್ನು ಮಾಡ್ಬೇಕು, ನಾವು ಮಾಡ್ತಾ ಇದ್ದೀವಿ. ಅದೇ ರೀತಿ ಸಂವಿಧಾನದಲ್ಲೂ ಕೂಡ ಇದೆ. Not only Bible, ಎಲ್ಲಾ ಧರ್ಮ, ನಿಮ್ಮ ಧರ್ಮ ಪ್ರಚಾರ ನೀವು ಮಾಡ್ರಿ, ಮಾಡ್ರಿ, ಪ್ರತಿದಿನ ಮಾಡ್ರಿ. ನೀವು ಹಿಂದೂ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಜೈನ, ಸಿಕ್ಕ, ಬೌದ್ಧ, ಯಾವುದಾದ್ರೂ ಆಗಿ, ನೀವು ಯಾವ ಧರ್ಮ ಆದ್ರೂ ಆಗಿರಿ, ನೀವು ಹೋಗಿ ಸುವಾರ್ತೆ ನಿಮ್ಮ ಒಂದು ಏನ್ ತತ್ವ ಸಿದ್ಧಾಂತಗಳಿದೆಯೋ ಅದನ್ನ ನೀವು ಮಾಡಿ. ನಾವು ಅದ್ರ ಬಗ್ಗೆ ಮಾತಾಡೋದಿಲ್ಲ. ನಾವ್ ಯಾವತ್ತಾದ್ರೂ ಕೇಳಿದೀವಾ, ಯಾಕ್ರಿ ಬ ಭಗವದ್ಗೀತೆ ಇದ್ ಮಾಡ್ತಾ ಇದ್ದೀರಾ, ನಮ್ ನಮಗೆ ಯಾಕ್ರಿ ಭಗವದ್ಗೀತೆ ಕೊಡ್ತಾ ಇದ್ದೀರಾ ಅಂತೇಳಿ? ನಾನು ಒಬ್ಬ ಕ್ರೈಸ್ತ, ನನಗೆ ಯಾಕೆ ಭಗವದ್ಗೀತೆ ಕೊಡ್ತಾ ಇದ್ದೀರಾ ಅಂತೇಳಿ ಎಲ್ಲಾದ್ರೂ ರಸ್ತೆಯಲ್ಲಿ ಒಬ್ಬ ಕ್ರೈಸ್ತನಾಗಿ ಆ ಭಗವದ್ಗೀತೆ ಕೊಡ್, ಅವ್ನಿಗೆ ಬೇಡ ಆದ್ರೆ ಅವ್ನು ಸುಮ್ಮನೆ ಹೋಗ್ತಾನೆ, ಮಾತಾಡೋದಿಲ್ಲ. ಆ ಮುಸಲ್ಮಾನ್ ಆದ್ರೆ ಅವನ ಪಾಡಿಗೆ ಅವ್ನು ಸುಮ್ಮನೆ ಹೋಗ್ತಾನೆ. ಇವತ್ತು ಕ್ರೈಸ್ತ ಧರ್ಮಕ್ಕೆ ಯಾಕೆ ಏನು ಮಾತಾಡಲ್ಲ ಅಂತನಾ? ನಿಮ್ಮ ಒಂದು ವಿಡಿಯೋ ಪ್ರಚಾರಕ್ಕಾಗಿ, ನಿಮ್ಮ ಒಂದು ತೆವಳಿಗಾಗಿ, ಆ ನೀವೊಂದು ರಾಜಕೀಯದಲ್ಲಿ ಏನೋ ಮಾಡ್ಬೇಕು, ನಿಂತ್ಕೊಬೇಕು, ಅಡ್ವರ್ಟೈಸ್ಮೆಂಟ್ ಬೇಕು, ನಿಮ್ಮ ವಿಡಿಯೋಗಳು ಓಡಬೇಕು, ಆ ನೀವು ಬದುಕಿದ್ದೀನಿ ಅನ್ನೋದೊಂದು ಪ್ರೂವ್ ಮಾಡ್ಬೇಕಲ್ಲ, ಅದಕ್ಕೆ ಕ್ರೈಸ್ತರ ಮೇಲೆ ಒಂದು ಬರ್ತೀರಾ.
ನೀವಿರುವಂಥ ಕ್ಷೇತ್ರದಲ್ಲಿ ಮಾಡಕ್ ಕೆಲಸ ಇಲ್ಲ, ಮಾಡಕ್ ಕಿಮಿಲ್ಲ ನಿಮಗೆ. ಆ ರಸ್ತೆ ಏನಾಗಿದೆ, ಅಲ್ಲಿ ನೀರಿನ ವ್ಯವಸ್ಥೆ ಇಲ್ಲ, ಅಲ್ಲಿ ಬಡ ಜನರಿಗೆ ರೇಷನ್ ಕಾರ್ಡ್ ಇದೆಯೋ ಇಲ್ವೋ, ಅವ್ರಿಗೆ ಆಧಾರ್ ಕಾರ್ಡ್ ಇದೆಯೋ ಇಲ್ವೋ, ಅವ್ರಿಗೆ ಜಾತಿ ಪ್ರಮಾಣ ಪತ್ರ ಇದೆಯೋ ಇಲ್ವೋ, ಅವ್ರ ಮನೆಗೆ ಏನ್ ಬೇಕು, ಸರಿಯಾದ ಹಾಸ್ಪಿಟ್ಲ್ ವ್ಯವಸ್ಥೆ ಇದೆಯಾ, ಸರಿಯಾದ ಶಿಕ್ಷಣ ವ್ಯವಸ್ಥೆ ಇದೆಯಾ, ಸರಿಯಾದ ಸರ್ಕಾರಿ ಶಾಲೆಗಳು ನಡೀತಾ ಇದೆಯಾ ಇಲ್ವಾ, ಇಂಥ ಕಾರ್ಯಗಳನ್ನ ನೀವು ಮಾಡೋದಿಕ್ಕೆ ನಿಮಗೆ ನಿಮ್ಮ ಒಂದು ಕ್ಷೇತ್ರದಲ್ಲಿ ನಿಮಗೆ ಮಾಡೋದಕ್ಕೆ ದಮ್ಮಿಲ್ಲ, ಮಾಡಕ್ಕೆ ಕಿಮಿಲ್ಲ. ಬೇರೆ ಇವತ್ತು ಕ್ರೈಸ್ತರ ಮೇಲೆ ದಾಳಿಗಳನ್ನ ಮಾಡಕ್ ಹೋಗ್ತಾ ಇದ್ದೀರಾ. ಇದು ಒಂದೇ ಸಿಗೋದು ನಿಮಗೆ ಸಬ್ಜೆಕ್ಟು. ಕ್ರಿಸ್ಮಸ್ ಬಂತು ಅಂದ್ರೆ ಸಾಕು, ಆ ಅದು ಎಲ್ಲಿಲ್ಲದ ಬೆಂಕಿ ಹತ್ಕೊಂಡ್ಬಿಡುತ್ತೆ ನಿಮಗೆ ಕ್ರೈಸ್ತರ ಮೇಲೆ. ರೀ, ಕ್ರೈಸ್ತರು ಏನ್ ಮಾಡಿದಾರೆ ರೀ? ಈ ದೇಶಕ್ಕೆ ಒಳ್ಳೆಯದನ್ನೇ ಮಾಡಿದ್ದಾರೆ, ಒಳ್ಳೆಯ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಒಂದು ಶಾಂತಿಯುತವಾದ ಒಂದು ಧರ್ಮ ಇದು ಕ್ರೈಸ್ತ ಧರ್ಮ. ಒಳ್ಳೆ ಶಾಲೆಗಳನ್ನ ಕೊಟ್ಟಿದೆ ಇವತ್ತು, ಒಳ್ಳೆಯ ಶಿಕ್ಷಣ ವ್ಯವಸ್ಥೆ ಇದೆ, ಹಾಸ್ಪಿಟ್ಲ್ ವ್ಯವಸ್ಥೆ ಇದೆ, ಒಳ್ಳೆ ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಇದೆ, ಒಳ್ಳೆ ಒಳ್ಳೆ ಆಶ್ರಮಗಳನ್ನ ಕಟ್ಟಿದೆ. ಇವತ್ತು ನಿಮ್ಮ ಊರಲ್ಲಿ ಕ್ರೈಸ್ತ ಧರ್ಮ ಬರುತ್ತೆ ಅಂದ್ರೆ ಏನಾದ್ರೂ ಭಯ ಇದೆಯಾ? ಹಾಗಾದ್ರೆ ನಿಮ್ಮಲ್ಲಿರೋರು ಕ್ರೈಸ್ತ ಧರ್ಮಕ್ಕೆ ಹೋಗ್ತಾ ಇದ್ರ ಅಂತ ಭಯನಾ? ಯಾಕೆ ಭಯ ಹಾಗಾದ್ರೆ? ಈ ಧರ್ಮ ಬಂತು ಅಂತ ಹೇಳಿದ್ರೆ ನಿಮ್ಮ ಊರಲ್ಲಿ ಏನಾದ್ರೂ ದಾಳಿಗಳು ಮಾಡ್ತಾರಾ? ಕ್ರಿಶ್ಚಿಯನ್ ಅವರು ನಿಮ್ಮ ಏರಿಯಾದಲ್ಲಿ ಏನಾದ್ರೂ ದಾಳಿ ಮಾಡ್ತಾ ಇದ್ದಾರಾ? ಇಲ್ಲಾಂದ್ರೆ ನಿಮ್ಮ ಕುಟುಂಬಗಳನ್ನ ಹೊಡಿತಾ ಇದ್ದಾರಾ? ಇಲ್ಲ ಭಯೋತ್ಪಾದಕ ಕೃತ್ಯಗಳನ್ನ ಮಾಡ್ತಾ ಇದ್ದಾರಾ ನಿಮ್ಮ ಏರಿಯಾದಲ್ಲಿ? ಕ್ರೈಸ್ತರು ಯಾರಾದ್ರೂ ಕೇಳಿದೀರಾ, ನೋಡಿದೀರಾ? ಹಾಗಾದ್ರೆ ಇಡೀ ವಿಶ್ವದಲ್ಲೇ ನೋಡಕ್ ಸಾಧ್ಯ ಇಲ್ಲ ನೀವು. ಹಾಗಾದ್ರೆ ಇಡೀ ವಿಶ್ವದಲ್ಲಿ ನೋಡಕ್ ಸಾಧ್ಯ ಇಲ್ಲ ಅಂದ್ಮೇಲೆ ನಿಮ್ಮ ಊರಲ್ಲಿ ನೀವು ಅಂತ ಕಾರ್ಯ ಮಾಡಕ್ ಸಾಧ್ಯ ಇಲ್ಲ. ಯಾರಾದ್ರೂ ಆ ಯೂತ್ಸ್ಗಳು, ಯೌವನಸ್ಥರು ಆಗಿರ್ಬೋದು, ಯಾರೇ ಆಗಿರ್ಲಿ, ನಿಮ್ಮ ಏರಿಯಾದಲ್ಲಿ ತೊಂದರೆ ಮಾಡಿರುವಂಥದ್ದನ್ನ ನೋಡಿದೀರಾ? ನಿಮ್ಮ ಟೆಂಪಲ್ಗಳಿಗೆ ನುಗ್ಗಿ, ಆ ಇಲ್ಲ ಯಾವುದೋ ಒಂದು ಕಾರ್ಯಗಳು, ಇಲ್ಲ ಅತ್ಯಾಚಾರಗಳು, ಮತ್ತೊಂದು ಕ್ರೈಸ್ತ ಧರ್ಮದವರು ಮಾಡ್ತಾ ಇದಾರೆ ಅನ್ನೋದು ನೀವು ಕೇಳ್ತಾ ಇದ್ದೀರಾ? ಹಾಗಾದ್ರೆ ಕ್ರೈಸ್ತ ಧರ್ಮ ಇಡೀ ಜಗತ್ತೇ ಹೇಳುತ್ತೆ ಶಾಂತಿಯುತವಾದ ಧರ್ಮ. ಮೋದಿಯವರು ಕೂಡ ಅದನ್ನೇ ಹೇಳ್ತಾರೆ, ಎಲ್ಲ ರಾಜಕೀಯದವರು ಅದನ್ನೇ ಹೇಳ್ತಾರೆ, ನೀವು ಕೂಡ ಅದೇ ಹೇಳ್ತೀರಾ. ಆದ್ರೆ ಕ್ರೈಸ್ತ ಧರ್ಮ ಆ ಪ್ರಚಾರ ಆಗ್ತಾ ಇದ್ರೆ ಆಗ್ಲಿ ಬಿಡ್ರಿ, ಅದರಿಂದ ತೊಂದರೆ ಏನಿದೆ ಇವಾಗ? ಇವತ್ತು ಆತನಿಗೆ ಒಂದು ಸಮಾನತೆ ಸಿಗ್ತಿಲ್ಲ, ಅವನಿರುವಂಥ ಧರ್ಮದಲ್ಲಿ ಅವನಿರುವಂಥ ಧರ್ಮದಲ್ಲಿ ಅವನಿಗೆ ಒಳ್ಳೇದಾಗ್ತಾ ಇಲ್ಲ ಅಂತ ಹೇಳಿದ್ಮೇಲೆ, ಅವನಿಗೆ ಏನಾದ್ರೂ ತೊಂದರೆ ಆಗ್ತಾ ಇದೆ ಅಂತ ಹೇಳಿದ್ಮೇಲೆ, ಅವ್ರ ಕುಟುಂಬದಲ್ಲಿ ಒಂದು ಸಮಾಧಾನ ಸಿಗ್ತಾ ಇಲ್ಲ, ನಾನು ಈ ಧರ್ಮಕ್ಕೆ ಬರ್ತೇನೆ ಬರ್ತೀನಿ ಅಂತ ಹೇಳಿದ್ಮೇಲೆ ಬರ್ಲಿ ಬಿಡ್ರಿ, ನಿಮಗೇನ್ರಿ ತೊಂದರೆ? ಅದೇನಾದ್ರೂ ನಿಮಗೆ ಕಷ್ಟ ಇದೆಯಾ ಹಾಗಾದ್ರೆ? ನಿಮ್ಮ ಮನೇಲಿ ಏನಾದ್ರೂ ತೊಂದರೆ ಇದೆಯಾ ಹಾಗಾದ್ರೆ? ಬೇ ಎಷ್ಟೋ ಜನ ಬರ್ತಾರೆ, ಅದ್ಭುತಗಳನ್ನ ಹೊಂದ್ಕೊಂಡು ಯೇಸು ಸ್ವಾಮಿ ಹತ್ರ ಮತ್ತೆ ಬೇರೆ ಕಡೆ ಅವ್ರು ಇರೋ ಕಾರ್ಯನೇ ಮಾಡ್ತಾ ಕೂತಿರ್ತಾರೆ. ಇಲ್ಲ ಮತ್ತೊಂದು ಇನ್ನೊಂದ್ ಕಡೆ ಇನ್ನೊಂದು ಯಾವ್ದೋ ಧರ್ಮಕ್ಕೆ ಹೋಗ್ತಾರೆ. ಅವ್ರು ಇರ್ಬೇಕು ಅಂದವ್ರು ಇರ್ತಾರೆ, ಅವ್ರಿಗೆ ಸಮಾಧಾನ ಬೇಕು, ಶಾಂತಿ ಬೇಕು, ಒಳ್ಳೇದಾಗ್ಬೇಕು, ಸತ್ಯ ತಿಳ್ಕೊಬೇಕು ಅನ್ನೋದಾದ್ರೆ ಅವ್ರು ಇರ್ತಾರೆ. ಅದನ್ನ ತಡೆಯಕ್ಕೆ ನಿಮ್ ಕೈಯಲ್ಲೂ ಸಾಧ್ಯ ಇಲ್ಲ, ನನ್ ಕೈಯಲ್ಲೂ ಸಾಧ್ಯ ಇಲ್ಲ, ನರೇಂದ್ರ ಮೋದಿ ಅವ್ರ ಕೈಯಲ್ಲೂ ಸಾಧ್ಯ ಇಲ್ಲ. ಹ ಇವತ್ತು ತಡಿತೀವಿ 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 ಅಂತೇಳಿ ನಿಂತ್ಕೊಂಡಿದ್ದೀರಲ್ಲ, ನಿಮಗೆ ಗೊತ್ತಿದ್ಯಾ? ಇಡೀ ರಾಷ್ಟ್ರ, ಭಾರತ ದೇಶ ಇವತ್ತು ಕ್ರೈಸ್ತ ಧರ್ಮಕ್ಕೆ ಇವತ್ತು ಬರ್ತಾ ಇದೆ. ಇಡೀ ರಾಷ್ಟ್ರ.
ನಿಮಗೆ ಭಯ ಆಗಿದೆ ಇವತ್ತು ನಮ್ಮ ಹಳ್ಳಿನ ಹೋಗ್ಬಿಡುತ್ತೆ ಅಂತೇಳಿ. ರೀ ತೊಂದರೆ ಇಲ್ಲ ರೀ, ಒಂದು ಶಾಂತಿಯುತವಾಗಿದೆ, ಒಳ್ಳೇದು ಮಾಡ್ತಾ ಇದೆ ಅನ್ನೋದು ಇರುವಾಗ ಅದು ಒಳ್ಳೇದು ಮಾಡ್ಲಿ ಬಿಡ್ರಿ. ಅದು ಯಾವುದೇ ಧರ್ಮ ಆಗಿರ್ಲಿ ರೀ, ಹಿಂದೂ ಧರ್ಮ ಆಗಿರ್ಲಿ, ಮುಸ್ಲಿಂ ಇರ್ಲಿ, ಕ್ರಿಶ್ಚಿಯನ್ ಇರ್ಲಿ, ಯಾವ್ದಾದ್ರೂ ಇರ್ಲಿ, ಅದು ಒಳ್ಳೇದು ಮಾಡ್ತಾ ಇದೆ ಅಂತ ಹೇಳಿದ್ಮೇಲೆ ಬಿಟ್ಬಿಡೋಣ, ಅದಾಗ್ಲಿ. ನಿಮಗಂತೂ ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡಕ್ಕಾಗಲ್ಲ, ಒಳ್ಳೇದ್ ಮಾಡೋರ್ನು ಕೂಡ ನಿಮಗೆ ನೋಡಿದ್ರೆ ಆಗೋದಿಲ್ಲ. ಇವತ್ತು ಸ್ನೇಹಿತರೆ, ಈ ವಿಡಿಯೋ ಪ್ರತಿ ಮನೆ ಮನೆಗೂ ತಲುಪಬೇಕಾಗಿದೆ. ಇವತ್ತು ಪ್ರತಿ ಮನೆ ಮನೆಗೂ ಕೂಡ ಈ ವಿಡಿಯೋ ತಲುಪಬೇಕಾಗಿದೆ, ಪ್ರತಿಯೊಬ್ಬರಿಗೂ ಕೂಡ ಮುಟ್ಟಬೇಕಾಗಿದೆ. ಇವತ್ತು ಕ್ರೈಸ್ತರು ಯಾರು, ಕ್ರೈಸ್ತ ಧರ್ಮ ಅಂದ್ರೆ ಏನು, ಶಾಂತಿಯುತವಾದ ಧರ್ಮ. ಇವತ್ತು ಬೇರೆಯವರ ಮೇಲೆ ತೊಂದರೆ ಕೊಡುವಂಥದ್ದಲ್ಲ. ಇವತ್ತು ಭಗವದ್ಗೀತೆ ಸುಟ್ಟಾಕಿರೋದು ನೋಡಿದಿರೇನ್ರಿ? ಕುರಾನ್ ಸುಟ್ಟಾಕಿರೋದನ್ನ ನೋಡಿದಿರೇನ್ರಿ ಕ್ರೈಸ್ತ ಧರ್ಮದವರು? ಯಾವ ಧರ್ಮದ ಬಗ್ಗೆ ನಾವು ಮಾತಾಡೋದಿಲ್ಲ. ಇವತ್ತು ಬೈಬಲ್ ಸುಟ್ಟಾಕ್ತಾ ಇದ್ದಾರೆ, ಕ್ರೈಸ್ತ ಅನುಯಾಯಿಗಳನ್ನ, ಯೇಸು ಕ್ರಿಸ್ತನ ಅನುಯಾಯಿಗಳಿಗೆ ತೊಂದರೆಗಳನ್ನ ಕೊಡ್ತಾ ಇದ್ದಾರೆ. ಅವರು ಧರ್ಮ ಪ್ರಚಾರಕ್ಕೆ ಹೋದಾಗ ಬೈಬಲ್ಗಳನ್ನು ಕಿತ್ಕೊಳ್ಳೋದು, ವಿಡಿಯೋ ಮಾಡೋದು, ದೊಡ್ಡ ಲಾಡ್ಲ ಇವರು ಅವರು ವಿಡಿಯೋಗಳನ್ನ ಮಾಡ್ಕೊಂಡು ಅಲ್ಲಿ ಇಲ್ಲಿ ಹಾಕೊಂಡ್ ಕೂತಿರ್ತೀರಾ. ಗಣದಾರಿ ಕೆಲಸಗಳು. ಬೇರೆ ವಿಡಿಯೋ ಹಾಕ್ರಿ. ನಿಮ್ಮ ಊರಲ್ಲಿ ರಸ್ತೆ ಹಾಕಿಲ್ಲ, ನಿಮ್ಮ ಊರಲ್ಲಿ ಎಮ್ ಎಲ್ ಎಗಳು ರಸ್ತೆ ಸರಿ ಮಾಡಿಲ್ಲ, ಅದ್ರದ್ದು ಹಾಕ್ರಿ ವಿಡಿಯೋ. ಆಗಲ್ವಾ? ದಮ್ಮಿಲ್ವಾ ನಿಮ್ಮ ಎಮ್ ಎಲ್ ಎ ಬಗ್ಗೆ ಮಾತಾಡೋದಕ್ಕೆ? ನಿಮ್ಮ ಏರಿಯಾ ಕಾರ್ಪೊರೇಟರ್ ಬಗ್ಗೆ ಮಾತಾಡೋಕ್ಕೆ ದಮ್ಮಿಲ್ವಾ? ನಾಲ್ಗೆ ಇಲ್ವಾ ನಿಮಗೆ? ಹೇಳಿ ನೋಡೋಣ, ಏನಾಗಿದೆ ಇವತ್ತು? ಇವತ್ತು ಕ್ರೈಸ್ತರು ಏನಾದ್ರೂ ಮಾತಾಡಿದ ತಕ್ಷಣ ನಿಮಗೆ ಬಂದುಬಿಡುತ್ತೆ, ರೋಷ ಬಂದ್ಬಿಡುತ್ತೆ. ನಿಮ್ಮ ಏರಿಯಾ ಸರಿ ಇಲ್ಲ ಅಂದಾಗ ಆಗಲ್ಲ. ಕ್ರೈಸ್ತ ಧರ್ಮ ಇವತ್ತು ಒಳ್ಳೇದು ಮಾಡಿದೆ, ಒಳ್ಳೆ ಶಾಲೆಗಳನ್ನ ಕೊಟ್ಟಿದೆ. ಎಂತೆಂಥ ಶಾಲೆಗಳಿದಾವೆ, ಅಂತ ಶಾಲೆಗಳಲ್ಲಿ ಎಷ್ಟು ಜನ ಓದಿದ್ದಾರೆ. ಇವತ್ತು ವಿದ್ಯಾಭ್ಯಾಸದಲ್ಲಿ ಮುಂಚೂಣಿಯಲ್ಲಿದೆ. ಬಿಟ್ಬಿಡ್ರಿ ಹಂಗಾದ್ರೆ ಕ್ರೈಸ್ತ ಶಾಲೆಗಳು ಹೋಗೋದು ಬಿಟ್ಬಿಡಿ, ನನಗೆ ಬೇಡ. ಕ್ರೈಸ್ತರ ಕೊಡುಗೆಗಳು ಬಿಟ್ಬಿಡಿ. ನೀವು ಯೂಸ್ ಮಾಡೋ ಮೊಬೈಲು, ನೀವು ನೋಡ್ತಿರೋ ಮೊಬೈಲು, ನಿಮ್ಮ ಮನೇಲಿ ಹತ್ಸಿರೋ ಲೈಟು, ನೀನು ಹಾಕೊಂತೀಯಲ್ಲ ಪೋಲಿಯೋ ಲಸಿಕೆ, ಎಲ್ಲವೂ ಕೂಡ ಕ್ರೈಸ್ತರ ಕೊಡುಗೆ ಇದೆ. ಇವತ್ತೊಂದು ಪತ್ರಿಕೆ ನೀವು ಓದ್ತಾ ಇದ್ದೀರಾ ಅಂತ ಹೇಳಿದ್ರೆ ಆ ಪತ್ರಿಕೆಯು ಕೂಡ ಮೊಟ್ಟ ಮೊದಲು ಮಂಗಳೂರಿಗೆ ಬಂತು. ಭಾಷ್ಯಂ ಪ್ರಿಂಟ್ಸ್ ಇದು ಪತ್ರಿಕೆ ಆ ಬಂದಾಗ, ಆ ಪತ್ರಿಕೆ ಬಂದಾಗ ಅದು ಯಾರು ತಂದಿದ್ಯಾರು? ಭಾಷ್ಯಂ ಮಿಷನ್ ಬಂತಲ್ಲ, ಅಲ್ಲಿಂದ ಯಾರು ತಂದಿರೋದು? ಯಾರು? ಕ್ರಿಶ್ಚಿಯನ್ಸ್ ಅವ್ರು ತಂದಿರೋದು. ಅದನ್ನ ಹೇಳಕ್ ಹೋದ್ರೆ ಸಾವಿರಾರುಗಳಿದೆ, ಸಾವಿರಾರು ವಿಷಯಗಳಿದಾವೆ, ಎಲ್ಲ ನಿಮಗೆ ಗೊತ್ತಿದೆ. ಆದ್ರೂ ಕ್ರೈಸ್ತರ ಕ್ರೈಸ್ತ ಅಂದ್ಬಿಟ್ರೆ ಸಾಕು, ಬೆಂಕಿ ಬಂದ್ಬಿಡುತ್ತೆ ನಿಮಗೆ. ಇವತ್ತು ಒಳ್ಳೇದು ಅಂದ್ರೆ ಹಾಗೆ ಜನಕ್ಕೆ, ಕೆಟ್ಟದು ಅಂದ್ರೆ ಬೇಗ ಬೇಕು, ಒಳ್ಳೇದು ಅಂದ್ರೆ ಬೇಡ. ಇವತ್ತು ನಾನು ಒಳ್ಳೇದ್ ಮಾಡ್ತೀನಿ, ನಿಮ್ಮ ಏರಿಯಾಕ್ಕೆ ಬಂದು ಒಳ್ಳೇದನ್ನ ಮಾಡ್ತೀನಿ, ನಿಂತ್ಕೊಳ್ತೀನಿ ಅನ್ನೋದಾದ್ರೆ ನಿಮಗಾಗಲ್ಲ. ಕೆಟ್ಟದ್ ಮಾಡೋರು ಬೇಕಲ್ಲಿ. ನಿಮ್ಮ ರಸ್ತೆ ಗುಂಡಿ ಆದ್ರೂ ಪರವಾಗಿಲ್ಲ, ನೀರ್ ಬಂದಿಲ್ಲ ಆದ್ರೂ ಪರವಾಗಿಲ್ಲ, ನಿಮ್ಮ ಮಕ್ಕಳು ಶಾಲೆಗೆ ಹೋಗಿಲ್ಲ ಅಂದ್ರೂ ಪರವಾಗಿಲ್ಲ, ಅರ್ಧೋಗಿರೋ ಚಡ್ಡಿ ಹಾಕಿಂಡ್ರೂ ಪರವಾಗಿಲ್ಲ, ಕ್ರಿಶ್ಚಿಯನ್ನರ ಸವಾಸ ಮಾತ್ರ ಬೇಡ ನಮಗೆ.
ರೀ, ನಿಮ್ಮ ಏರಿಯಾದಲ್ಲಿ ಯಾರಿಗಾದ್ರೂ ಕಷ್ಟ ಸುಖ ದುಃಖ ಏನಾದ್ರೂ ಇತ್ತು ಅಂದ್ರೆ ಎಂ ಎಲ್ ಎಗಳಲ್ಲ, ನಮ್ಮ ಕ್ರೈಸ್ತ ಧರ್ಮದ ಅನೇಕರು ಯೇಸು ಕ್ರಿಸ್ತನ ಅನುಯಾಯಿಗಳು, ಓಕೆ, ಯೇಸು ಕ್ರಿಸ್ತನ ಅನುಯಾಯಿಗಳು ಹೋಗಿ ಏನ್ ಮಾಡ್ತಾರೆ, ನಿಮ್ಮ ಏರಿಯಾಕ್ಕೆ ಬಂದು ಅವರಿಗೆ ರೋಗದಲ್ಲಿದ್ದಾರ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡ್ತಾರೆ, ಒಳ್ಳೆಯ ಮಾತ್ರೆಗಳನ್ನು ಕೊಡ್ತಾರೆ. ನಿಮ್ಮ ಮಕ್ಕಳು ಏನಾದರೂ ಓದ್ತಾ ಇಲ್ಲ, ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳಿದ್ರೆ ಅವರಿಗೆ ಶಿಕ್ಷಣ ಕೊಡ್ತಾರೆ, ಚೆನ್ನಾಗಿ ಓದಿ ಅಂತೇಳಿ. ಆ ಅವ್ರಿಗೆ ಬ್ಯಾಗ್ ಇಲ್ವಾ ಬ್ಯಾಗ್ ಕೊಡ್ತಾರೆ, ಪುಸ್ತಕ ಇಲ್ವಾ ಪುಸ್ತಕ ಕೊಡ್ತಾರೆ. ಯಾರೂ ಕೂಡ ಅವ್ರು ನೋಡೋರ್ ಗತಿ ಇಲ್ವಾ, ಅವ್ರನ್ನ ಕರ್ಕೊಂಬಂದು ಆಶ್ರಮಕ್ಕೆ ಇಟ್ಕೊಂಡು ಅವರ ಯೋಗಕ್ಷೇಮ ಮಾಡ್ತಾರೆ. ಅಂತ ಕಾರ್ಯ ಮದರ್ ತೆರೆಸಾ ಕೂಡ ಮಾಡಿದ್ದಾರೆ. ಹ್ಮ್ ನಿಮ್ ಏರಿಯಾದಲ್ಲಿ ಮಾಡ್ರಿ ನೋಡೋಣ, ನಿಮ್ ಎಂ ಎಲ್ ಎ ಎಂ ಪಿಗಳು ಮಾಡ್ರಿ ಇದೆಲ್ಲ ನೋಡೋಣ. ಕೋಟಿ ಕೋಟಿ ದುಡ್ಡು ತಗೊಳ್ತಾರಲ್ಲ, ಮಾಡ್ಲಿ ನೋಡೋಣ. ಇದನ್ನೆಲ್ಲ ಕೇಳಕ್ಕಾಗುತ್ತಾ? ನಾವೇನ್ ಮಾಡಿದೀವಿ ಹಾಗಾದ್ರೆ? ಇದು ಮಾಡಿದ ತಪ್ಪಾ? ನೀವು ಕುಡಿತದಲ್ಲಿರುವಾಗ ಆ ಕುಡಿತ ಬಿಡ್ಸಕ್ಕೆ ನಾವು ಬಂದ್ವಲ್ಲ, ಅದು ತಪ್ಪ ಹಾಗಾದ್ರೆ? ನೀವು ರೋಗದಲ್ಲಿದ್ದಾಗ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಹಾಸ್ಪಿಟ್ಲ್ ನೀವು ಬದುಕ್ರಿ, ಬದುಕ್ಬಿಡ್ಲಿ, ನೀವು ಬದುಕಿ ಒಂದ್ ನಾಲ್ಕು ದಿನ ಇರ್ರಿ ಚೆನ್ನಾಗಿ ಅಂತೇಳಿ ನಾವು ಮಾಡಿದ್ವಲ್ಲ, ಅದು ತಪ್ಪ ನಮ್ದು? ಏನ್ ತಪ್ಪು ಹೇಳಿ ನೋಡೋಣ. ಬೈಬಲ್ ಶಾಂತಿಯುತವಾದ ಒಂದು ಬೈಬಲ್, ಅದನ್ನ ಒಳ್ಳೆ ಇದರಲ್ಲಿ ಇಡೀ ಪ್ರಪಂಚ ಇವತ್ತು ಬೈಬಲ್ ಮೂಲಕ ಉಂಟಾಗಿದೆ ರೀ. ಬೈಬಲ್ ಮೂಲಕ ಉಂಟಾಗಿದೆ. ಬೈಬಲ್ ಇಲ್ಲದೆ ಯಾವುದೂ ಕೂಡ ಉಂಟಾಗಿಲ್ಲ ಈ ಲೋಕದಲ್ಲಿ. ನಿಮಗೆ ಅರ್ಥ ಆಗ್ತಾ ಇಲ್ಲ ಅಷ್ಟೇ, ನೀವು ಅರ್ಥ ಮಾಡ್ಕೊಬೇಕು. ಹಾಗಾಗಿ ಸ್ನೇಹಿತರೆ, ಈ ವಿಡಿಯೋ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ. ಮತ್ತು ಏನೊಂದು ದಾವಣಗೆರೆ ಜಿಲ್ಲೆಯಲ್ಲಿ ಕ್ರೈಸ್ತರು ಧರ್ಮ ಪ್ರಚಾರಕ್ಕೆ ಹೋದಾಗ ಅವರ ಮೇಲೆ ಅಡ್ಡಿ ಮಾಡಿದ್ದಾರೆ, ತೊಂದರೆ ಮಾಡಿದ್ದಾರೆ. ನಾನು ಅದು ತೀವ್ರವಾಗಿ.